ತಂಡಿ ತಂಡಿ ಹವದಾಗ ಗಿಂಡಿ ಗಿಂಡಿ ಜಂಪರ ಮಾಡಿನಿ ನಾ ಫ್ಯಾಷನ್. ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ನಾ ಡ್ಯಾಶ್. ತಂಡಿ ಹವದಾಗ ಗಿಂಡಿ ಗಿಂಡಿ ಜಂಪರ ಮಾಡಿನಿ ನಾ ಫ್ಯಾಷನ್. ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ನಾ. ಗುರು, ಬರೀ ನಾವು ಹಿಂಗ ಅಲ್ಲಿ ಇಲ್ಲಿ ಸುತ್ತರಿತಿದ್ರ ಮತ್ತೆ ಉಪಯೋಗ ಬರಂಗಿಲ್ಲ ಇದು.
ಹಾ ಹೇಳು ಮತ್ತ. ಇದ್ರಾಗ ಐದು ವರ್ಷ ಕಳೀತ ನಮ್ಮದು.
ಆದಷ್ಟು ಬೇಗ. ಎರಡು ವರ್ಷ ಆಗೋಯ್ತಂದಿ ಶಾದ ಅಂತೀರ ಮತ್ತ.
ಐದು ವರ್ಷ ಆತು, ಎಲ್ಲಿ ಎರಡು ವರ್ಷ?
ಅದಕ್ಕ ಲಘುನ ಮದ್ವೆ ವಿಚಾರಕ್ಕೆ ಬಂದ್ಬಿಡೋನಲ್ಲ.
ಏನು ಮಾಡೋದು ಪುಷ್ಪ, ಮದುವೆ ಅಂದ್ರ ನಿಮ್ಮಪ್ಪ ನಿನ್ನನ್ನು ಕೊಟ್ಟು I S ಗೆ ಮಾಡ್ತಾನ, ಅವನಿಗೆ ಮಾಡ್ತೀನಿ ಅಂತ ಹಾರಾಡಾಗ್ತಾನ. ಇನ್ನು ಎಲ್ಲ ಪೀಸರ ಪೀಸ್ ಎಲ್ಲೈತೋ ದೇವರಿಗೆ ಗೊತ್ತು.
ಏ ಹಂಗ್ಯಾಕಂತಿ, ಅವ ಹುಚ್ಚು ಎಬ್ಬಿಸ್ಬಿಟ್ಟ ನಾವ.
ಮತ್ತ
ಅವನಿಗ ಆ ಹುಚ್ಚು ಹೋಗಂಗಿಲ್ಲ, ನನಗೆ ಜೀವನದಲ್ಲ ಮದ್ವಿನ ಆಗೋದಿಲ್ಲ.
ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತಿ?
ಹ
ನನ್ನ ಹತ್ರ ನೂರಾರು ಐಡಿಯಾಗಳದಾವ, ಅದ್ರಾಗ ಒಂದು ಐಡಿಯಾ ಬಿಟ್ರೆ ಬ್ಯಾಡ ಅಂದ್ರು ನಮ್ಮ ಮದ್ವೆ ಆಕ್ಕವ.
ನೂರಾರ ಏ ಅವಾಗೊಮ್ಮೆ ಹಂಗ ಎರಡು ಐಡಿಯಾ ಕೊಟ್ಟಿ ಅದೆಲ್ಲ ಫೇಲ್ ಆಗಿ ಕುತ್ಕೊಂತದ.
ಆ ಅದು ಫೇಲ್ ಆದ್ರೆ ಏನಂತೆ, ಈಗ ನಂದು ಹೊಸ ಐಡಿಯಾ ಐತಿ, ಬ್ರಹ್ಮಾಸ್ತ್ರ.
ಮಹಾಸ್ತ್ರ.
ಇದನ್ನೇನಾದ್ರೂ ನಿಮ್ಮ ಅಪ್ಪಗ ಬಿಟ್ಟು ಅವಲ್ಲ ಅವನ ಮನಿ ದೇವರು ಬಂದು ನಮ್ಮ ಮದ್ವೆಗೆ ಒಪ್ಕೊಳ್ಬೇಕಂತ ಐಡಿಯಾ ಐತಿ.
ಹಾ
ಏನಂತ ಗೊತ್ತೈತನ?
ಏನದು? ಯವ್ವ, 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 ಯವ್ವ.
ಯಾಕ
ಮದ್ವಿಗೆ ಮುಂಚೆ ನಾನು ತಾಯಿ ಆಗೋದಾ?
ಅದ್ರಾಗ ಏನ ತಪ್ಪೈತಿ? ಹಾ ಅಲ್ಲ, ಪ್ರಪಂಚದಾಗ ನೀವು ಒಬ್ಬಾಕಿನ ಏನೋ ಮದ್ವೆಗೆ ಮುಂಚೆ ತಾಯಿ ಆದವಳು ಬಹಳ ಮಂದಿ ಆಗ್ಯಾರ, ಏ ಅದ್ರಲ್ಲಿ ನೋ ಪ್ರಾಬ್ಲಮ್.
ಏ ಏನ ಮಾನಗಡಿ ಹಂಗ ಮಾತಾಡ್ತೀಯ?
ಯಾಕ
ಅದೆಲ್ಲ ಆಗಂಗಿಲ್ಲಪ್ಪ. ನೋಡು, ಐದು ನಿಮಿಷ ಸುಖಕ್ಕೋಸ್ಕರ ನಾನ ಮಾನ ಮರ್ಯಾದೆ ಕಳ್ಕೊಳ ಹೆಣ್ಣ ನಾ ಅಲ್ಲ. ಏನಾರ ಹೇಳು, ನಿನ್ನ ಕಂಡೀಷನ್ ನಾವು ಒಪ್ಪಂಗಿಲ್ಲ
ಇದಕ್ಕೆ ಯಾಕೆ ಇಷ್ಟು ರಂಪ ಮಾಡಕತ್ತಿ ನೀನು? ತಾಯಿ ಆಗಂದ್ರೆ ಏನು ಕರೆ ಆಗಂದೇನ?
ಅಂತ.
ಸುಳ್ಳ. ನಿಮ್ಮಪ್ಪನ ಮುಂದೆ ನಾನು ಮೂರು ತಿಂಗಳಾಗೇನೈತಿ ಒಂದು ನಾಟಕದ ಮಾತು ಬಿಡ, ಆಗ ಮಾನ ಮರ್ಯಾದೆ ಹೋಯ್ತು, ಇದಕ್ಕೆ ಕಾರಣ ಯಾರ ಅಂತ ಹುಡುಕೊಂಡು ನನ್ನ ಪಾದ ತೊಳೆದ ನಿನ್ನ ದಾರಿಯಾರು ಕೊಡ್ತಾನ, ಇದು ಗ್ಯಾರಂಟಿ ಐತಿ. ಹ್ಮ್ ಹಾ ಹಾ
ಗುರು, ನೀ ಹೇಳ್ತಿರೋದು ಕರೆ ಐತಿ, ಆದ್ರ ಅಕಸ್ಮಾತ್ ಆಗಿ ಇದು ಫೇಲ್ ಏನಾರ ಆಗಬಿಟ್ರ
ತಲೆ ಕೆಡಿಸ್ಕೊಳ್ಳೋದು ಬೇಡ, ಇಬ್ರು ಓಡೋಗ್ ರಿಜಿಸ್ಟರ್ ಮ್ಯಾರೇಜ್ ಆಗ್ಬಿಡೋಣ. ಅದ್ರಾಗೇನು?
ಹಂಗಂತೆ?
ಹಾ
ಹಂಗಂದ ಮೇಲ ನಾನಂತೂ ನಿನ್ನ ಬಿಟ್ಟಿ ಬದುಕೋ ಮಾತಾ ಇಲ್ಲ.
ಹೌದೇನ?
ಪ್ರೀತಿ ಮಾಡಿದ್ರೆ ನಿನ್ನ ಪ್ರೀತಿ ಮಾಡ್ತೀನಿ, ಮದ್ವೆ ಆದ್ರ ನಿನ್ನ
ಮದ್ವೆ ಆದ್ರೂ ನನ್ನ ಹಾ ಹೊಡಿ ಹಂಗಾದ್ರೆ.
ಹೊಡಿಯನ ಶಾವ್ಗೆಣ ಮಜ್ಜಿಗೆ.
ಮದರಂಗಿ ಬಣ್ಣ ಮಾರಿ ಮ್ಯಾಲ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ. ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಹವಯ ವಿಶಾಲ ಹುಡುಗಿ ಹುರುಪಿನ್ಯಾಗ.
ಬಜರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ. ಬಜರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ. ರಾತ್ರಿ ಪೂರ ಬರತಾಳ ಕನಸಿನಾಗ ಅವಯ ವಿಶಾಲ ಹುಡುಗಿ ಹುರುಪಿನಾಗ. ರಾತ್ರಿ ಪೂರ ಬರತಾಳ ಕನಸಿನಾಗ ಅವಯ ವಿಶಾಲ ಹುಡುಗಿ ಹುರುಪಿನಾಗ. ಬಜರಂಗಿ ಬಣ್ಣ ಮಾರಿ ಮ್ಯಾಲ. ಹಾಗೂ ಗಲ್ಲದ ಐಶ್ವರ್ಯ ತುಂಬಿ ತುಳುಕತತಿ ನಿನ್ನ ಹರೆಯ. ಅಂಗಳದಾಗಿನ ಗಿಳಿ ಮರಿಯ ಏನ ಚಂದ ನಿನ್ನ ಮರಿಕಳೆಯ. ಹಾಗೂ ಗಲ್ಲದ ಐಶ್ವರ್ಯ ತುಂಬಿ ತುಳುಕತತಿ ನಿನ್ನ ಹರೆಯ. ಅಂಗಳದಾಗಿನ ಗಿಳಿ ಮರಿಯ ಏನ ಚಂದ ನಿನ್ನ ಮರಿಕಳೆಯ. ತರತುರಿ ಬಡತಳ ಪುರಿ ಪುರಿ ಬಿಡತಳ ಏನ ಚಂದ ಕುಣಿತಳ ಎಳಿತೊಂಡ. ತರತುರಿ ಬಡತಳ ಪುರಿ ಪುರಿ ಬಿಡತಳ ಏನ ಚಂದ ಕುಣಿತಳ ಎಳಿತೊಂಡ. ಮದರಂಗಿ ಬಣ್ಣ ಮಾರಿ ಮೇಲ. ಪಲ್ಲಂಗ ಕುಣಿತಿದಿ ಬಂಗಾರ, ಮೈ ತುಂಬ ಮಾಡಿಕೊಂಡ ಸಿಂಗಾರ. ನಿನಗೇನರ ತಿನಿಸಿ ಬೆಳಿಸ್ಯಾರ, ನೋಡಿದವರು ಕವರ ತಪ್ಪ್ಯಾರ. ನಡಕೊಂತ ಹೊಂಟರ ನಡಿಗೆಯ ನೋಡಿ ಹರೆಯದ ಹುಡುಗರು ಮರಿಗ್ಯಾರ. ನಡಕೊಂತ ಹೊಂಟರ ನಡಿಗೆಯ ನೋಡಿ ಹರೆಯದ ಹುಡುಗರು ಮರಿಗ್ಯಾರ. ಮದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ.
ಎಡೆ ನಿನಗೆ ಎತ್ತುತ್ತೋ ನನಗೆ ಎತ್ತಿತ್ತೋ ಹೋಟೆಲ್ ಕುಕ್ಕದಾಟ.
ಈ ಟೈಮ್ನಾಗ ಯಾರು ನೋಡಲ್ಲ, ಏನು ಮಾಡಿದ್ರು ಅಷ್ಟೇ ಇಂಥವ್ರ ಮರು ಮಕ್ಕಳು. ಎಲ್ಲಿ ಅವ ಅಲ್ಲೇ ಇರ್ಲಿ, ನಮ್ಮದು ನಡೀಲಿ
ತಮ್ಮದ ನನ್ ತಮ್ಮದನ
ಏ ನಮ್ಮಕ್ಕ ನಮ್ಮಕ್ಕ.
ಬೋರು.
ಏ ಮಗನ, ಏನ ಏ ಗುರು ಮಗನ,
ಇವ ಯಾವನಲ್ಲಿ, ಇವ ಯಾವ ಅಂತೀನಿ? ಅಲ್ಲ, ಪ್ರೇಮ ಸಾಗರದ ನಡುವೆ ತೇಲಾಡ್ತಿರುವ ನಮ್ಮನ್ನ ಕಟ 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 ಅಂತ ಹೋದ್ರು ಕತ್ತಿ ನಮಗೆ ಯಾ
ಬಾ
ಏ ನೀ ನನಗೆ ಕತ್ತಿ ಅಂತೇನ?
ಹೌದಲ್ಲೇ? ಹಾ,
ಯಾರನ್ನ ತಪ್ಕೊಂಡಿ ನೀನ? ಯಾರನ್ನ ತಪ್ಕೊಂಡಿ ನೀನ?
ಯಾರನ್ನ ತಬ ಮುಂದೆ ನನ್ನ ಹೆಣತಿ ಆಗೋಳನ್
ಆ
ಹಾಕೊಳ್ಳ
ತಬಕೊಂಡಿನಿ.
ಮಗನ,
ಏನಾತಲೇ ಏನ?
ಏನ್ ಆತಂತ ಕೇಳ್ತಿ?
ಹಾ, ಮತ್ತೆ
ಆಕಿ ನಾನು ಲವ್ ಮಾಡಿ ಮದ್ವೆ ಆಗೋದೀನಿ,
ಇಲ್ಲ ಬಾ, ನಾ ಹೇಳ್ತೀನಿ.
ಪ್ರೀತಿಸ್ ಮದ್ವೆ ಆಗ್ಬೇಕಂತ ಇದ್ದೀನಿ.
ನಮ್ಮ ಅಪ್ಪಿದ್ದಂಗಿದಾನ ಇವ. ನೀನ್ ನನ್ನ ಮದ್ವೆ ಆಕಿ, ನಾನು ಮೊಮ್ಮಗಳು ನಿನಗ.
ಏ
ಏ ಸುಮ್ಮನಿಂದ್ರ. ಏನ ನಿನ್ನ ವಯಸ್ಸೇನು, ನನ್ನ ವಯಸ್ಸೇನು, ನಿನ್ನ ಅಂತಸ್ತೇನು, ನನ್ನ ಅಂತಸ್ತೇನು?
ನಿಮ್ಮ ನಿಮ್ಮಪ್ಪ ಹೇಳೋಣ,
ಕೇಳ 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 ಕೇಳ, ನನ್ನ ಮಗನ ಚಟ ಇಳಿಸಿವ.
ಏ ಹೆಣ್ಮಕ್ಳು ಚಟ ಆಯ್ತವನಗ.
ನಿಮ್ಮಪ್ಪ ಹೇಳೋಣ, ನಾ ಎಮ್ ಎಲ್ ಎ ಆದ್ಮ್ಯಾಗ ನನ್ನ ಮಗಳು ಕೊಟ್ಟು ನನಗೆ ಲಗ್ನ ಮಾಡ್ತೀನಿ ಅಂತ ಹೇಳೋಣ, ಲವ್ ಮಾಡ್ತೀನಿ ನಿನ್ನ.
ನೀ ಹಿಂಗ ಹೆಣ್ಮಕ್ಳು ಹುಚ್ಚಿಡ್ಕೊಂಡು ಮದ್ವಿ ಮದ್ವಿ ಅಂತ ಬಂದ್ರ ನಿನಗ ಬಿಡಬಾರ್ದು ಒಂದು ಬೆಟ್ಟ ಅಂದ್ರೆ ಬಾಯಾಗಿನ ಹಲ್ಲು ಉದುರ್ ಬಿಡ್ಬೇಕು.
ಏ ಏ ಪುಷ್ಪ ಪುಷ್ಪ, ಏನು ಮಾತಾಡಕತ್ತಿ?
ಹಾ ಏ ಮತ್ತ ಹೆಂಗ ನೋಡವ,
ಪಾಪ ಅವ ನಿನಗ ಲವ್ ಮಾಡಕತ್ತನ, ಹಿಂಗೆಲ್ಲ ಮಾತಾಡಬಾರ್ದು.
ಅದು ಅದು ಪಾಪ ಏನ?
ನಾ ನಾನ್ ನಾನು ಹೇಳ್ತೇನೆ ನಮ್ಗೆ, ಈ ಕಡೆ ಬಾ ಛತ್ರಿ, ನೀ ಒಂದು ಕೆಲಸ ಮಾಡು,
ಹಾ
ಹಾ
ಈಕಿನ ನೀನು ಲವ್ ಮಾಡು, ನಾವು ಮದುವೆ ಆಗ್ತೀವಿ.
ಹಾ ಮಾಡ್ತೀನಿ.
ಆ ಇದು ವರ್ಷ
ನಮಗ ನಾಳೆ ಕೂಸು ಹುಡ್ತೈತಲ್ಲ, ಅದನ್ನ ಆಡ್ಸ್ಕೊಂತ ಅದನ್ನು ಲವ್ ಮಾಡ್ತಾನೆ ಇರು.
ಇಲ್ಲ ಹೆಂಗ ಹೇಳೋಣ?
ಸಾಹುಕಾರಿಗೆ ಹೇಳಿ ನೋಡು, ನಿನಗೆ
ಏ
ಹೌದಾ?
ಮಾಡ್ತೇನೆ.
ನಿನ್ನ ಸಾವುಕಾರ್ಗೂ ನಿನಗೂ ಇಬ್ರಿಗೂ ಹೂತು ಬಿಡ್ತೀನಿ ನಾನು.
ಏನ ಮಾಡ್ಬೇಕ ನೀ ಮಾಡ್ಕೊಂತಾರ. ಏ ಹೋಗೋಣ ಬಾ, ಇವಂದೇನು ಕೇಳ್ತ?
ಹೋಗಣ್ಣ, ಅವಂದೇನ್ ಹಚ್ಚಿ ಹೋಗ.
ಏ ಹೋದ್ರಲ್ಲ ಹೋದ್ರ ಹೋದ್ರಲ್ಲ.
ಏ ಸತ್ರಿ,
ಅಯ್ಯ, ಯಾವ ಮಾಮ ನನ್ನ ಹೆಸರು ಯಾವ?
ನಾನು ಶಂಕರಪ್ಪ.
ಹಾ ಶಂಕರ, ಏನ ನನ್ನ ಹೆಸರು ಹೇಳಕ್ ಹೋಗ್ತೀಯನ? ಆ ಏನ್ ನನ್ನ ಹೆಸರು ಹೇಳ್ಕೊ, ನಾ ಯಾರಂತ ನೋಡಿ ನೀ ಯಾರು?
ಹೌದು, ಯಾರು
ನಾನು ಎಮ್ ಎಲ್ ಎ ಅವ್ರ ಪರ್ಸನಲ್ ಸೆಕ್ರೆಟರಿ ಇದೀನಿ ನಾನು.
ಎಮ್ ಎಲ್ ಎ ಸಾಹೇಬ್ರು ಎಲ್ಲಿದ್ದಾರೆ? ಅವರು ಸ್ವಲ್ಪ ಕೆಲ್ಸಿತ್ತು ನನ್ಗೆ, ನಂದು
ಏನ್ ಕೆಲ್ಸ ಇತ್ತು ನಂತವ ಹೇಳೋ, ನಾ ಮಾಡ್ಕೊಡ್ತೇನೆ.
ನಿನ್ ಕೈಲಿ ಹೇಳುದಂಥದ್ದಲ್ಲ.
ಏನ್ ಹೇಳೋದಲ್ಲ?
ಕುರ್ಕುರಿ ಅದಾವೇನ್ರಿ?
ಆ ಏನು ಏನ್ ಕೆಲ್ಸ ಅದಾವು?
ಇವನೇ ಶಂಭುಲಿಂಗ,
ನಾ M L A personal secretary ಇದೀನಿ, ಎಲ್ಲ ನನ್ ಮುಂದನ ಹೋಗ್ತಾವ.
ಇವನೇ ಶಂಭುಲಿಂಗ,
ಏನ್ ಮಾಡ್ಬೇಕು ನಿನ್ಗ?
ನೀ ಎಮ್ ಎಲ್ ಎ ಸೆಕ್ರೆಟರಿ ಬಿಟ್ರೆ ಎಲ್ಲದೂ ನಿನ್ ಕೈಲಿ ಹೇಳೋದೇನಾ?
ನನ್ನ ಹತ್ರನ ಹೇಳೋದು.
ಎಮ್ ಎಲ್ ಎ ಎಮ್ ಎಲ್ ಎನೇ ಬೇಕು ನನಗೆ.
ಇವನೇ ಶಂಭುಲಿಂಗ,
ಯಾಕೆ ಬೇಕು ಎಮ್ ಎಲ್ ಎ? ನಾ ಅದೀನಲ್ಲ ಎಮ್ ಎಲ್ ಎ ಅವ್ರ ಸೆಕ್ರೆಟರಿ ನಾನ.
ಅವ್ರ ಹತ್ರ ಅವ್ರ ಹತ್ರ ಸಣ್ಣ ಕೆಲಸ ಉಂಟು. ನೀ ಯಾರೇ ಬೇಕಾದ್ರೆ
ಹೇಳ ನಂತವನ ಹೇಳ,
ಹೇಳೋದಿಲ್ಲ, ಎಮ್ ಎಲ್ ಎನೇ ಬೇಕು,
ನನ್ ನನ್ನ ಹತ್ರನ ಹೇಳ.
ಇವನೇ ಶಂಭುಲಿಂಗ,
ಎಮ್ ಎಲ್ ಎನೇ ಬೇಕು.
ಲೇ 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 ಲೇ
ಏನಲೇ ನಡು ರಸ್ತೆ ಮ್ಯಾಗ ನಿಂತ್ಕೊಂಡು M L A M L A ಅಂತ ಒದರಾಡಕತ್ತಿದ್ರಲ್ಲ, ಏನಂತೀನಿ?
ದಣಿಯರ, ಆ ನಿಮ್ಮ ನಿಮ್ಮ ನಿಮ್ ನಿಮ್ ಸಂತಿಗೆ ಏನೋ ಕೆಲಸ ಆಗ್ಬೇಕಂತೀರ ನೋಡ ಅಂದ.
ಆ
ಎಷ್ಟು ಹೇಳ್ದೆ ನಾನು, ಯಾವ ಕೆಲಸ ಹೇಳು ನಾ ಮಾಡ್ಕೊಡ್ತೀನಿ ಅಂದ. ಅವೇನೋ ಏನೋ ಹೇಳ್ತಾನ ನೋಡ್ರಿ, ನಿಮ್ಮ ಹತ್ರನೇ ಮಾತಾಡ್ಬೇಕಂತ ಅವ.
ಎಮ್ ಎಲ್ ಎ ಸಾಹೇಬ್ರೆ,
ಶಿವನೇ ಶಂಭುಲಿಂಗ.
ಏನು ಹೇಳಲೇ?
ನಮ್ದೊಂದು ಸ್ವಲ್ಪ ಜಮೀನು ಕೆಲಸ
ಯಾವ ಜಮೀನು ನಿಂದು?
ನಂದು ಹಾ ಇಲ್ಲೇ ಐತಿ, ಆದ್ರೆ ಅದು ಸ್ವಲ್ಪ ಕೆಲಸ ಉಂಟು.
ಎಲ್ಲ ಐತಿ?
ನಿಮ್ಮದು ಒಂದು ಸಹಿ ಹಾಕ್ಸ್ಕೊಂಡು ಒಂದು ಪೇಪರ್ ಮುಲ್ಲಿ ಸಹಿ ಹಾಕೊಡ್ಲಿಕ್ಕೆ ಆಫೀಸರ್ ಹೇಳಿದ್ದಾರೆ, ಅದಕ್ಕೊಂದು ಸಹಿ ಹಾಕ್ಕೊಡಿ.
ಅಲ್ಲಲೇ ಶಂಕರಪ್ಪ, ನಾನೇ ನಿನ್ ಕಾಗದ ಮೇಲೆ ಸಹಿ ಹಾಕೊಡ್ತೀನಿ ಅಂತ ನಿನ್ಗೇನ್ ಬರ್ದೇನ್ ಕೊಟ್ಟಿದ್ನೇನು?
ಹುಡುಗಿ ಬಂದ್ಲು,
ನಾನೇ ಪುಕ್ಸಟ್ಟೆ ಸೈನ್ ಹಾಕೊಡ್ತೀನಿ ಅಂತ ಹೇಳಿದ್ನೇನು?
ನಾನು ಬಡವ, ಒಂದು ಸಹಿ ಹಾಕ್ಕೊಡಿ.
ನೋಡ್ ಶಂಕರಪ್ಪ, ನೀನು ಬಡವ ಎಂದು ನನಗ ಚೆನ್ನಾಗ್ ಗೊತ್ತು. ಆದ್ರ ನಿನ್ನ ಪೇಪರ್ನಾಗ ಹಂಗ ಸಹಿ ಹಾಕೋಕ್ ಬರ್ತೈತಾ? ಆದ್ರ ನೋಡ್ ಶಂಕರಪ್ಪ, ನೀನು ಒಂದ್ ಕೆಲ್ಸ ಮಾಡು, ನೀನೊಂದು ಐವತ್ತು ಸಾವಿರ ಈ ಕಡೆ ತಳ್ಳು, ಪಟ್ ಅಂತ ನೋಡು, ನಿನ್ನ ಕಾಗದ ಮ್ಯಾಲ ಸಹಿ ಹಾಕೊಡ್ತೀನಿ.
ಎಮ್ ಎಲ್ ಎ ಸಾಹೇಬ್ರೆ, ಇಲೆಕ್ಷನ್ ನಿಲ್ಬೇಕಾದ್ರೆ ಯಾವ ಮಾತನ್ನ ಹೇಳಿದ್ರಿ? ನನ್ನ ಓಟ್ ಹಾಕಿ ಗೆಲ್ಲಿಸಿ ನಿಮ್ ಪ್ರತಿಯೊಂದು ಕೆಲಸವನ್ನು ನಾನು ಮಾಡಿಕೊಡ್ತಂತ ಹೇಳಿ ನಮ್ಗೆ ಈ ತರ ಮಾತಾಡ್ತಾ ನಾವು ನಾವು ಹಣ ಕೊಡ್ಬೇಕಲ್ಲ.
ಏ ನನ್ನ ಮಗನ, ಇಲೆಕ್ಷನ್ನಾಗ ಆ ರೀತಿ ಹೇಳೋದ ಐತಿ ನೋಡು. ನಾವು ಸ್ಟೇಜ್ ಮ್ಯಾಲ ಬಂದಾಗ ಭಾಷಣ ಬಿಗದು ಬಿಗದು ನಿಮ್ಮಂತವ್ರನ್ನ ಮಳ್ಳು ಮಾಡೋದೇ ನಮ್ಮಂತವ್ರ ಕೆಲ್ಸ. ಆದ್ರ ಖಾಲಿ ಪೇಪರ್ದ ಮ್ಯಾಗ ನಿನಗ ಪುಕ್ಸಟ್ಟೆ ಸಹಿ ಹಾಕೊಡ್ತೀನಿ ಅಂತ ನಾನೇನ್ ಹೇಳಿದ್ದೇನೋ ನಿನಗ? ನೋಡು, ನಮ್ಮ ಮನ್ಯಾಗಿಂದ ಹಣನ ಒತ್ತೆ ಇಟ್ಟಿನಿ, ಬ್ಯಾಂಕ್ನಾಗ ಮತ್ತೆ ಲೋನು ತೆಗ್ದೀನಿ, ಅದನ್ನೆಲ್ಲ ತುಂಬೇಕಲ್ಲ.
ಅವನು ಟಿಜೋರಿಯಿಂದ ಹಣದ ಪಿಂಡಿ ಮಾತ್ರ ಒಂದು ಮುಟ್ಲಿಲ್ಲ ನೋಡ.
ಲೇ ಮಗನ,
ಶಿವನೇ ಶಂಭುಲಿಂಗ.
ನೋಡಿ ಎಮ್ ಎಲ್ ಎ ಸಾಹೇಬ್ರೆ, ದೊಡ್ಡ ಮನಸ್ಸು ಮಾಡಿ ಒಂದು ಈ ಪೇಪರ್ ಸಹಿ ಹಾಕೊಡಿ.
ನೋಡ್ ಶಂಕರಪ್ಪ, ನನಗ ಕರುಣೆ ಅನ್ನೋದೇ ಇಲ್ಲ ನೋಡು. ಹಣ ಇದ್ರೆ ಮಾತ್ರ ನಿನ್ ಕೆಲ್ಸ, ಇಲ್ದಿದ್ರ ಬಂದ್ ದಾರಿಗೆ ಸುಂಕ ಇಲ್ದ.
ಏ ರುದ್ರಪ್ಪ, ನೀನು ಇನ್ನೊಂದು ಬಾರಿ ನಮ್ಮ ಓಣಿಗೆ ಬಂದ್ರೆ ನಿನ್ನ ಕಲ್ಲ ತಗೊಂಡು ಹೊಡಿತೀನಿ. ಇಲೆಕ್ಷನ್ ಓಟ್ ಕೇಳಕ್ ಬಂದ್ರೆ ನೋಡೋ,
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು.
ಏ ಏನ್ ಮಾಡ್ತೀನಿ ನೀನು?
ಏನು ಮಾಡ್ತೀನೋ ಬಿಡ್ತೀನೋ ಆ ಪ್ರಶ್ನೆ ಕಡೆಗೆ.
ಆ ಆ
ಆದ್ರೆ ನೀನು ಇನ್ನು ಯಾವ ಲೆಕ್ಕದಲ್ಲಿ ಇಲೆಕ್ಷನ್ ನಿಲ್ತೇನೆ ನಾನು ನೋಡ್ತೇನೆ.
ಏ ಛತ್ರಿ ಛತ್ರಿ,
ಏ ಛತ್ರಿ, ನೀನು ಭಯಂಕರ ಕುತಂತ್ರ ಇದ್ದೆ. ಆಡೋ ರುದ್ರಪ್ಪ, ಹೇಳ್ತೀನಿ, ಮತ್ತೊಂದು ಬಾರಿ ನಮ್ಮ ಏರಿಯಾಗೆ ಬಂದ್ರೆ ನಿನ್ನ ಕೈ ಕಾಲು ಮುರಿಲಿಲ್ಲ ಈ ಶಂಕರಪ್ಪನೇ ಅಲ್ಲ.
ಏ ಹೋಗಲೇ.
ನನ್ನ ಮಗನ.
ನಿನ್ನಂತರ್ ಬಾಳ್ ಜನರು
ಶಂಭುಲಿಂಗ
ಏ ಛತ್ರಿ,
ನಿನ್ನಂತರ್ ಬಾಳ್ ಜನರು ನೋಡವೆ ನಾವು ಬಂದು ಬಿಟ್ಟ
ಲಿಂಗ
ಏ ಛತ್ರಿ, ಇವನು ಅವನ್ ತಂದು ಇವನಿಗೆ ನಾ ಏನ್ ಪುಕ್ಸಟ್ಟೆ ಸಹಿ ಹಾಕೊಡ್ತೀನಿ ಅಂತ ಯಾವತ್ತಾದ್ರೂ ಹೇಳಿದ್ನೇನೋ?
ನಮ್ಗ ಹೇಳಕ ಸಾವ್ಕಾರ್ರೆ. ಇಲ್ಲ ದಣಿ,
ಮತ್ ಇವನೀಗ ಕುಡಿಯಾಕ ಎಷ್ಟು ಬೇಕಾ ಅಷ್ಟು ಕೊಟ್ಟಿನಿ.
ನಾನೇ ಕೊಟ್ಟು ಬಂದೀನಿ, ಹತ್ತು ಹತ್ತು ಲೀಟರ್ ಕೊಟ್ಟು ಬಂದೀನಿ.
ಆ ಮತ್ ನೀನ್ ಎಷ್ಟು ಹಣ ಕೊಟ್ ಎಷ್ಟು ಹಣ ಕೊಟ್ಟಿದಿ ಅನ್ನೋದ ನಿನಗ ಲೆಕ್ಕಿಲ್ಲ, ನನಗ ಲೆಕ್ಕಿಲ್ಲ.
ಹೌದು, ಎಲ್ಲ ಹಚ್ಚಿಟ್ಟೇನ್ರಿ ಒಡೆಯ, ಎಲ್ಲ ಹಚ್ಚಿಟ್ಟೇನಿ.
ಆ ಹೇಳ, ನಡಿ ನಡಿ ಹೋಗೋಣ.
ಶಂಭುಲಿಂಗ.